ಕೊಟ್ಟಿರುವಂತಹ ಸಾಲ ಕೇವಲ 3 ದಿನದ ಒಳಗಾಗಿ ನಿಮ್ಮ ಕೈ ಸೇರುತ್ತದೆ. ಅಥವಾ ನೀವು ಯಾರಿಗಾದರೂ ಸಾಲ ಹಿಂತಿರುಗಿಸಬೇಕು ಅನ್ನುವುದಾದರೂ ಕೂಡ 3 ದಿನದಲ್ಲೇ ಕೊಟ್ಟಿರುವಂತಹ ಸಾಲ ಅಥವಾ ತೆಗೆದುಕೊಂಡಿರುವಂತಹ ಸಾಲ ನೀವು ಮತ್ತೆ ಹಿಂದಿರುಗಲು ಸಾಧ್ಯವಾಗುತ್ತದೆ. ವಿಪರೀತ ಹಣಕಾಸಿನ ಸಮಸ್ಯೆ ಇದ್ದವರು ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡುವುದರಿಂದ ನಿಮಗಿರ್ತಕ್ಕಂತಹ ಬಡತನ ಆಗಿರಬಹುದು, ಸಾಲದ ಸಮಸ್ಯೆ ಆಗಿರಬಹುದು, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳಾಗಿರಬಹುದು, ಸಂಪೂರ್ಣ ನಿವಾರಣೆ ಆಗುತ್ತದೆ. ಅದು ಯಾವ ತಂತ್ರ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ಶೇಷಗಿರಿ ಭಟ್ ಗುರುಗಳಿಗೆ ಒಂದೇ ಒಂದು ಫೋನ್ ಕರೆ ಮಾಡಿ ಸಂಪರ್ಕಿಸಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ. ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ಪ್ರತಿ ಕಮೆಂಟ್ಗೂ ರಿಪ್ಲೈ ಮಾಡ್ತೀವಿ. ಯಾವುದೇ ಒಬ್ಬ ವ್ಯಕ್ತಿಗೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದ್ದರೆ, ತೊಂದರೆಗಳಾಗಿದ್ದರೆ, ಆ ವ್ಯಕ್ತಿಯ ಜೀವನದಲ್ಲಿ ಯಾವುದೇ ಒಂದು ಕೆಲಸ ಮಾಡೋಕ್ಕೂ ಹೋಗಬೇಕಾದರೂ ಕೂಡ ಅದು ನೆರವೇರುವುದಿಲ್ಲ, ಕೈಕಾಲು ಆಡುವುದಿಲ್ಲ, ಯಾವುದೋ ಒಂದು ಮಾನಸಿಕ ಸಮಸ್ಯೆ, ಖಿನ್ನತೆ, ಖಿನ್ನತೆಗಳೇ ಆಗಿರುತ್ತೆ. ಇಂತಹ ಸಮಯದಲ್ಲಿ ದುಡ್ಡು ಕಾಸು ಬರಬೇಕು, ಮನೆ ತುಂಬ ಅಭಿವೃದ್ಧಿ ಆಗಬೇಕು, ಕೊಟ್ಟಿರುವ ಸಾಲಗಳು ಸಂಪೂರ್ಣವಾಗಿ ಪರಿಹಾರ ಆಗಬೇಕು, ಮನೆಯ ಕಷ್ಟಗಳೆಲ್ಲವೂ ಕಳೆದು ಶ್ರೀಮಂತಿಕೆ ನೆಲೆಸಬೇಕು ಅನ್ನುವುದಾದರೆ ನಿಮ್ಮ ಮನೆಯಲ್ಲಿ ಈ ಪುಟ್ಟ ಪರಿಹಾರ ಮಾಡಬೇಕು. ಆಧ್ಯಾತ್ಮ ಶಾಸ್ತ್ರದ ಪ್ರಕಾರ ಹಾಗೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶೇಷಗಿರಿ ಭಟ್ ಗುರುಗಳು ತಿಳಿಸಿರುವ ಹಾಗೆ ಈ ಪರಿಹಾರದಲ್ಲಿ ಕೆಲವು ಸಮಸ್ಯೆಗಳು ಇದ್ದರೂ ಮನೆಯಲ್ಲಿ ನಿವಾರಣೆ ಆಗಬೇಕು ಅಂತ ಮನೆ ದೇವರ ಸಂಕಲ್ಪ ಮಾಡಿಕೊಂಡು ಬೇಡಿಕೊಳ್ಳಬೇಕು. ಒಂದು ಮುಷ್ಟಿ ಕಲ್ಲುಪ್ಪನ್ನು ತೆಗೆದುಕೊಂಡು ಅದರ ಮೇಲೆ 4 ಒಣಮೆಣಸಿನಕಾಯಿ, 8 ಪಚ್ಚೆ ಕರ್ಪೂರ ಮತ್ತು 1 ಸ್ಫಟಿಕವನ್ನು ತೆಗೆದು 3 ಬಾರಿ ಮನೆಯ ಹೊರಭಾಗದಲ್ಲಿ ನಿಂತು ಮನೆಯನ್ನು ದೃಷ್ಟಿ ತೆಗೆಯಬೇಕು. ದೃಷ್ಟಿ ತೆಗೆದಾದ ಬಳಿಕ ಅದನ್ನು ಒಂದು ಬಕೆಟ್ ನೀರಿನೊಳಗೆ ಹಾಕಬೇಕು. ದೇವರ ಮನೆಯಲ್ಲಿ ಅದನ್ನಿಟ್ಟು ನಿಮಗಿರುವಂತಹ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣ ಬಗೆಹರಿಯಬೇಕು. ನಾವು ಬೇರೆಯವರಿಗೆ ಕೊಟ್ಟಿದ್ದಂತಹ ಸಾಲ ಮತ್ತೆ ನಮ್ಮ ಕೈ ಸೇರಬೇಕು, ಅಥವಾ ನಾವು ಬೇರೆಯವರಿಗೆ ಕೊಡುವಂತಹ ಸಾಲ ನಮ್ಮ ಕೈಯಿಂದ ಆದಷ್ಟು ಬೇಗ ಹಿಂತಿರುಗಿಸುವಂತಾಗಬೇಕು ಅಂತ ಭಕ್ತಿಯಿಂದ ಬೇಡಿ ಸಂಕಲ್ಪ ಮಾಡಿ. 3 ದಿನದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಖಂಡಿತ ನಿವಾರಣೆ ಆಗುತ್ತೆ. ಆದರೆ ಈ ಬಕೆಟಲ್ಲಿರುವಂತಹ ನೀರನ್ನು ಮತ್ತೆ ಏನು ಮಾಡಬೇಕು ಗುರುಗಳೇ ಅಂತ ಕೇಳುವವರಿಗೆ ಅವರ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಕೆಲವು ಪರಿಹಾರ ತಂತ್ರಗಳನ್ನು ಶೇಷಗಿರಿ ಭಟ್ ಗುರುಗಳೇ ನೇರವಾಗಿ ಫೋನ್ ಕರೆಯಲ್ಲಿ ತಿಳಿಸುತ್ತಾರೆ. ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.